Hi, good evening. ಲಾಗ್ನ ಕಂಟಿನ್ಯೂ ಮಾಡೋಣ ಅಂತ ಟೆರೆಸ್ ಮೇಲೆ ಬಂದೆ. ಸೊ ತುಂಬ ಮೋಡ ಇದೆ ನೋಡಿ, ಎಷ್ಟೊಂದು ಮೋಡ ಇದೆ, ತುಂಬ ಮೋಡ ಇದೆ. ಮಾರ್ನಿಂಗ್ ನನ್ನ ಹಸ್ಬೆಂಡ್ ಜೊತೆ ಸ್ವಲ್ಪ ಕ್ವಶನ್ನ ಕೇಳಿದ್ದೀನಿ, ಆನ್ಸರ್ ಮಾಡಿದ್ದಾರೆ. ಆಲ್ ಅದನ್ನು ಸಹ ಕ್ಲಿಪ್ಪಿಂಗ್ನ ಹಾಕ್ತೀನಿ ನೋಡಿ. ಸೊ ಇವತ್ತಿನ ರೆಸಿಪಿ, ಇವತ್ತು ರೆಸಿಪಿನ ನಾನು ಏನೂ ಶೇರ್ ಮಾಡೋಕ್ಕೆ ಹೋಗಲಿಲ್ಲ. ಸೊ ಯಾಕಂದರೆ ಮಲ್ಕೊಂಬಿಟ್ಟಿದ್ದೆ, ಪಾಪು ಮಲ್ಕೊಂಡಿದ್ಲು. ಸೊ ಹಾಗಾಗಿ ನಾನು ಮಲ್ಕೊಂಡಿದ್ದೆ, ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡೆ. ಇವಾಗ ಟೈಮ್ ಬಂದು ಫೋರ್ ತರ್ಟಿ ಆಗಿದೆ, ನಾಲ್ಕೂವರೆ ಆಗಿದೆ ನೋಡಿ. ಹಾಯ್ ಮಾಡು, ಹಾಯ್ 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 ಮಾಡು, ಹಾಯ್ ಮಾಡಿಬಿಡು. ಹಾಯ್ ಮಾಡಲ್ಲ ನೀನು? ಹ್ಞೂ ಹಾಯ್ ಮಾಡು ಪಾಪು, ಹಾಯ್ ಮಾಡೆ. ನೋಡಿ, ಹಾಯ್ ಮಾಡಲ್ವಂತೆ, ಹೋಗ್ತಿದ್ದಾಳೆ ಅಲ್ಲಿ. ಅವಳಿಗೆ ಮೂಡಿರಬೇಕು, ನಾವೇನಾದರೂ ಹೇಳ್ದಾಗ ಅದನ್ನು ಮಾಡೋಕ್ಕೆ ಅವಳಿಗೆ ಇಂಟ್ರೆಸ್ಟ್ ಇರಬೇಕು, ಇಲ್ಲ ಅಂದರೆ ಇಲ್ಲ. ಟೆರೆಸ್ ಮೇಲೆ ಕರ್ಕೊಬಂದಿದ್ದೀನಲ್ವ, ಫುಲ್ ಖುಷಿ ಆಗ್ಬಿಟ್ಟಿದ್ದಾಳೆ, ಆಟಾಡ್ತಿದ್ದಾಳೆ. ಅದಕ್ಕೆ ಯಾರು ಹೊಸ್ದಾಗಿ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪಕ್ಕದಲ್ಲೇ ಬೆಲ್ಲೈಕನ್ ಕಾಣುತ್ತೆ, ಕ್ಲಿಕ್ ಮಾಡಿ. ನಾನು ಯಾವುದೇ ಹೊಸ ವೀಡಿಯೋ ಹಾಕೋದು ನಿಮಗೆ ತಕ್ಷಣವೇ ನೋಟಿಫಿಕೇಷನ್ ಬರುತ್ತೆ. ನನ್ನ ವೀಡಿಯೋಗೆ ಲೈಕ್ ಮಾಡಿ ಆಯಿತಾ. ನೋಡಿ, ತುಂಬ ಮೋಡ ಇದೆ, ಏನನ್ನೋದೇ ಗೊತ್ತಿಲ್ಲ. ನಾಳೆ ಇಂಟ್ರೆಸ್ಟಿಂಗ್ ವ್ಲಾಗ್ ಬರುತ್ತೆ, ಯಾಕಂದರೆ ನಾವು ಊರಿಗೆ ಹೋಗ್ತಾ ಇದ್ದೀವಿ, ನನ್ನ ಹಸ್ಬೆಂಡ್ ಅವ್ರ ಊರಿಗೆ. ಅಲ್ಲಿನ ಇಂಟ್ರೆಸ್ಟಿಂಗ್ ವ್ಲಾಗ್ಗಳು ಬರ್ತಿರುತ್ತೆ. ನನ್ನ ವೀಡಿಯೋನ ವಾಚ್ ಮಾಡಿ ಕೊನೆಯವರೆಗೂ. ಅಂದರೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಸೊ ಪಾಪು ಬಾಯಲ್ಲಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಮ್ಮ ಊರಿನ ವ್ಲಾಗ್ ಹಾಕ್ತೀನಿ, ಓಕೆನಾ? ನೋಡಿ ಯಾವ ಥರ ಆಟಾಡ್ತಿದ್ದಾಳೆ ನೋಡಿ ಇಲ್ಲಿ. ಹ್ಞೂ ಡ್ಯಾನ್ಸ್ ಡ್ಯಾನ್ಸ್ ಮಾಡಮ್ಮು, ಡ್ಯಾನ್ಸ್ ಮಾಡಿ ನೀವು. ಡ್ಯಾನ್ಸ್ ಮಾಡಲ್ವಾ? ಹ್ಞೂ ಯಾಕೆ?
ಹ್ಮ್ ನಮ್ಮನೆ ಹತ್ರ ಅಂತೂ ತುಂಬ ಮಂಕಿಗಳು. ಸೊ ಹೆಂಗೆ ಪಾಪು ಮಂಕಿಗಳು? ತುಂಬ ತುಂಬ ಮಂಕಿಗಳು. ಸೊ ಆಚೆಗೆ ಹೋಗೋಕ್ಕೂ ಒಂದೊಂದ್ಸರಿ ಭಯ ಆಗುತ್ತೆ. ನಾವೇನಾದ್ರೂ ಇಟ್ಕೊಂಡು ಬರ್ತಾ ಇದ್ರೆ ಅದನ್ನೇ ಕಿತ್ಕೊಳ್ಳುತ್ತೆ, ಕರ್ರ ಅಂತ ಇರ್ತವೆ. ನೋಡಿ ನಮ್ಮ ಪಾಪದು ಇದು ಒಂದ್ ಸ್ಟೈಲ್ ಆಟ ಆಡೋದು. ಹೆಂಗಮ್ಮ ಆಟ ಆಡೋದು? ಹೆಂಗ ಆಟ ಆಡೋದು ತೋರಿಸ್ಬಿಡು.
ಹ್ಮ್
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Welcome back to my channel. ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತೆ ಲೈಕ್ ಮಾಡಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ಇಂಟ್ರೆಸ್ಟಿಂಗ್ ವ್ಲಾಗ್ ಇದೆ ಇವಾಗ. ಸೊ ಕೆಲವೊಂದು ಕ್ವಶನ್ನ ನಮ್ಮ ಹಸ್ಬೆಂಡ್ಗೆ ಕೇಳ್ತೀನಿ. ಸೊ ಡ್ಯೂಟಿಗೆ ಹೋಗ್ಬೇಕಿತ್ತು, ಅವ್ರನ್ನ ಹಿಂಸೆ ಮಾಡಿ ಕೂರಿಸ್ಕೊಂಡಿದ್ದೀನಿ. ಇವಾಗ ಏನ್ ಕ್ವಶನ್ ಕೇಳ್ತೀನಿ ಅಂತ ನೋಡಿ. ನಮ್ಮಿಬ್ರಲ್ಲಿ ನಮ್ದು ಲವ್ ಮ್ಯಾರೇಜ್ ಆಯ್ತಲ್ವಾ, ನಮ್ಮಿಬ್ರಲ್ಲಿ ಯಾರು ಫಸ್ಟ್ ಪ್ರಪೋಸ್ ಮಾಡಿದ್ದು?
ಹ್ಮ್ ನೀನು
ಯಾರು ಫಸ್ಟ್ ಪ್ರಪೋಸ್ ಮಾಡಿದ್ದು? ಯಾರು ಯಾರು ಫಸ್ಟ್ ಪ್ರಪೋಸ್ ಮಾಡಿದ್ದು ಹೇಳು?
ಆಯ್ತಾಯ್ತು ಬಿಡೋಣ ಮಗನೇ. ನಾನು
ನಿಜ?
ನಾನು ನಾನು
ಹ್ಮ್ ಹೇಗಿಷ್ಟ ಆಗಿದೆ ನಾನು?
ಒಳ್ಳೆ ಮನ್ಸಲ್ಲ, ಅದಕ್ಕೆ ಇಷ್ಟ ಆಯ್ತು.
ಹ್ಮ್ ಸರಿ, ನಮ್ದು ಎಷ್ಟು ವರ್ಷದ ಲವ್?
Three years.
ಅಷ್ಟೇನಾ? ಇವಾಗ ಮದ್ವೆ ಆದ್ಮೇಲೆ
ಮದುವೆ ಆದ್ಮೇಲೆ ಆಯ್ತು ರೀ six years.
total
Total six years ಆಯ್ತು.
total six years love ನಮ್ದು. ಸೊ ಹೇಗ್ ಪರಿಚಯ ಆದ್ರಿ ಅಂತ ಕೇಳ್ತಿದ್ರಿ ಅಲ್ವಾ? ಹೇಗ್ ಪರಿಚಯ ಆದ ನಾವು? ನನ್ನ ಫ್ರೆಂಡ್ಸ್ ಕಡೆಯಿಂದ.
ಅವ್ರ ಫ್ರೆಂಡ್ ಕಡೆಯಿಂದ ಪರಿಚಯ ಆಗಿದ್ದು.
ಹ್ಮ್ ನಾನು ನಿಮ್ ಫ್ಯಾಮಿಲಿಗೆ ಇಷ್ಟನಾ?
ಹ್ಮ್ ಇಷ್ಟ.
ಯಾರು ಪ್ರಪೋಸ್ ಅಂದ್ರೆ ನಿಮ್ಮನೆ ಯಾರು ನಮ್ ಫ್ಯಾಮಿಲಿ ಬಂತ ನೋಡಕ್ಕೆ ನಿಮ್ ಫ್ಯಾಮಿಲಿ ಬಂತ?
ನಮ್ಮ ಫ್ಯಾಮಿಲಿ ಬಂದಿದ್ದು ಫಸ್ಟ್, ನಮ್ಮ ಅಕ್ಕ ಅವರು ನಮ್ಮ ಅಣ್ಣ ಎಲ್ಲ ಬಂದು ನೋಡಿ ಇದು ಮಾಡಿದ್ದು.
ಹ್ಮ್ ಹ್ಮ್ ಆಮೇಲೆ ನಮ್ಮನೇಲಿ ಒಪ್ಕೊಂಡ್ರ?
ಒಪ್ಕೊಂಡಿಲ್ಲ ಸ್ಟಾರ್ಟಿಂಗು, ದೂರ ಅಂದ್ರು, ಆಮೇಲೆ ಒಪ್ಕೊಂಡ್ರು.
ಈ ತರ ಇದೆ ನಿಮ್ ಲವ್ ಸ್ಟೋರಿ. ಇನ್ನ ಅಂದ್ರೆ ಇನ್ನ ಕ್ವಶನ್ನ ನೀವು ಕೇಳಿ ನಾನು ಆನ್ಸರ್ ಮಾಡ್ತೀನಿ. ಸೊ ಇವಾಗ ಕೇಳಿರೋಂಥ ಕ್ವಶನ್ಗೆ ನಾನು ಆನ್ಸರ್ ಕೊಟ್ಟಿದ್ದೀನಿ ಅಂತ ಅನ್ಸುತ್ತೆ. ಸೊ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ನಲ್ಲ, ಏನಂತ ಅನ್ನಿಸ್ತು ನಿನಗೆ?
ಆಯ್ ಮಾಡಿ. ಹ್ಮ್ ಮಾಡಿ ಖುಷಿ ಆಯಿತು. ಮಾಡಿ ಚೆನ್ನಾಗಿರಿ, ಚೆನ್ನಾಗಿರ್ಬೇಕು.
ಹ್ಮ್ ಹ್ಮ್
ಇನ್ನೂ ಒಳ್ಳೊಳ್ಳೆ ವಿಡಿಯೋಸ್ ಕೊಡು, ಚೆನ್ನಾಗಿರ್ಲಿ, ಅವರು ಚೆನ್ನಾಗಿ ನೋಡಲಿ, ಅವರು ಖುಷಿ ಪಡಲಿ, ಚೆನ್ನಾಗಿ ಲೈಕು ಕಾಮೆಂಟ್ಸ್ ಎಲ್ಲ ಚೆನ್ನಾಗಿ ಬರಲಿ, ವ್ಯೂಸ್ ಎಲ್ಲ ಚೆನ್ನಾಗಿ ಬರಲಿ.
ಹ್ಮ್ ಹ್ಮ್ ಅಷ್ಟೇ. ಹಾ, ಸಪೋರ್ಟ್ ಮಾಡ್ತೀಯಾ ರಿಯಲಿ?
ಹಾಂ, ಸಪೋರ್ಟ್ ಮಾಡ್ತೀವಿ. ರಿಯಲಿ
ಹ್ಮ್ ನಮ್ದು ಆ ಲವ್ ಹೇಗಿರುತ್ತೆ ಅದೇ ರೀತಿ ನಾವು ಜಗಳ ಆಡ್ತೀವ?
ಆಡ್ತೀವಿ.
ಯಾವ ತರ?
ಮಾಮೂಲಿ ಕೋಳಿ ಜಗಳ ಎಲ್ಲರ ಮನೇಲೂ ಇದ್ದಿದ್ದೆ, ಅದೇ ಪ್ರೀತಿ.
ಹ್ಮ್ ಹ್ಮ್ ಅಲ್ವಾ?
ಆ ಜಗಳದಲ್ಲೇ ಪ್ರೀತಿ.
ಹ್ಮ್ ಕೇಳ್ತಿದ್ದೀರಾ ಅಲ್ವಾ?
ಜಾಸ್ತಿ ಜಗಳ ಆಡಲ್ಲ, ಪ್ರೀತಿ ಜಾಸ್ತಿ, ಬಟ್ ಸುಮ್ಮನೆ ಜಗಳ ರೇಗ್ಸೋದು.
ಸೊ ಇವಾಗ ನೀನು ಕೇಳು ಏನಾದರೂ ಕ್ವಶನ್. ಹ್ಞೂ ಹ್ಞೂ
ಹೇಳು ಮಗನೇ. ನಮ್ಮ ವೈಫ್ ಮಾಡೋ ಅಡುಗೆಗಳೆಲ್ಲ ತುಂಬ ಚೆನ್ನಾಗಿರುತ್ತೆ. ಕುಕ್ಕಿಂಗು, ನಾನ್ ವೆಜ್ ಅಂತೂ ಹೇಳಂಗೆ ಇಲ್ಲ, ಸೂಪರ್ ಆಗಿರುತ್ತೆ.
ಹ್ಞೂ ಹ್ಞೂ
ನಾನಂತೂ ಚೆನ್ನಾಗಿ ತಿಂತೀನಿ.
<laughs> ಹೌದಾ?
ಹಾಂ,
ನಾನು ಹೆಂಗೆ ಇಷ್ಟ ಆದೆ ನಿನ್ಗೆ ಹೇಳು, ಏನಕ್ಕೆ ಇಷ್ಟ ಆದೆ?
ಒಳ್ಳೆ ಮನಸ್ಸು, ಒಳ್ಳೆ ಮನಸ್ಸು, ಅದಕ್ಕೆ ಇಷ್ಟ ಅದು.
ಹ್ಞೂ ಹ್ಞೂ ಹ್ಞೂ
ಒಳ್ಳೆ ಗುಣ, ಅದಕ್ಕೆ ಇಷ್ಟ ಅದು.
ಹ್ಞೂ ಹ್ಞೂ ಆಮೇಲೆ ಅಷ್ಟೇ.
ಹ್ಞೂ,
ನೀನು ಕೇಳು ಏನಾದರೂ ಕೇಳೋದಿದ್ರೆ. ಹ್ಞೂ
ಬಾಯ್ ಮಾಡ ಅಲ್ಲಿ.
ಹ್ಞೂ ಹಾಯ್ ಹಾಯ್ ಮಾಡು.
ಹ್ಞೂ ಸರಿ, ಡ್ಯೂಟಿಗೆ ಟೈಮ್ ಆಯಿತು.
ಹ್ಞೂ ಹ್ಞೂ ಬಾಯ್.
ನಾನು ಬಾಯ್ ಫ್ರೆಂಡ್ಸ್, ಸಪೋರ್ಟ್ ಮಾಡಿ, ಹಿಂಗೆ ಎಲ್ಲ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ.
ಹ್ಞೂ <laughs> ಲೈಕ್ ಮಾಡಿ.
ಬಾಯ್.
ಫ್ರೆಂಡ್ಸ್, ಇವಾಗ ಕಾಫಿ ಆಯಿತು, ಕೂತಿದ್ದೀವಿ ಸುಮ್ಮನೆ. ಸೊ ಮತ್ತೆ ರೆಸಿಪಿ ಮಾಡಬೇಕು. ರೆಸಿಪಿ ಮಾಡಿದಾಗ ನಾನು ನಿಮ್ಮ ಜೊತೆ ಖಂಡಿತ ಶೇರ್ ಮಾಡ್ಕೊಳ್ತೀನಿ ಏನು ರೆಸಿಪಿ ಮಾಡಿದೆ ಅಂತ. ಇವಾಗ ನಾನು ಮಾರ್ನಿಂಗ್ ದೋಸೆ ಮಾಡಿದ್ದೆ, ದೋಸೆ ಇದೆ, ಏನು ಮಾಡೋದಂತ ಗೊತ್ತಾಗ್ತಿಲ್ಲ. ಸೊ ಅದಕ್ಕೆ ಸುಮ್ಮನೆ ಕೂತಿದ್ದೀನಿ. ಅದನ್ನು ಏನು ಮಾಡ್ತೀನಿ ರೆಸಿಪಿನ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಫ್ರೆಂಡ್ಸ್, ನಾನಿವಾಗ ಟೊಮೊಟೊ ಗೊಜ್ಜು ಮಾಡೋಕ್ಕೆ ಅಥವಾ ಟೊಮೊಟೊ ಕರಿ ಮಾಡೋಕ್ಕೆ ನಾನಿಲ್ಲಿ ಟೊಮೊಟೊನ ಸಣ್ಣದಾಗಿ ಚಾಪ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ನಾಲ್ಕು ಟೊಮೊಟೊ ತೊಗೊಂಡಿದ್ದೀನಿ, ಅದನ್ನು ಸಣ್ಣದಾಗಿ ಚಾಪ್ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ನೆಕ್ಸ್ಟ್ ನಾನು ಹಸಿಮೆಣ್ಸಿನ್ಕಾಯಿ ಒಂದು ಮೂರು, ಅಂದರೆ ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ, ಸ್ಪೈಸಸ್ ಎಷ್ಟು ಬೇಕಷ್ಟು ನೋಡಿಕೊಂಡು ತೊಗೊಳ್ಳಿ. ಸೊ ಇಲ್ಲಿ ನಾನು ಒಂದು ಎರಡು ಈರುಳ್ಳಿನ ತೊಗೊಂಡಿದ್ದೀನಿ, ಅದು ಸಹ ಚಾಪ್ ಮಾಡ್ಕೊಂಡಿದ್ದೀನಿ. ಸೊ ಎಲ್ ಎಲ್ಲನೂ ಸಣ್ಣದಾಗಿ ಹಚ್ಕೊಂಡಿದ್ದೀನಿ. ಸೊ ಈಸಿಯಾಗಿ ತುಂಬ ಬ್ಯಾಚುಲರಿಗೆ ಮತ್ತು ಬಿಗಿನರ್ಸಿಗೆ ಬೇಗನೆ ಕ್ವಿಕ್ಕಾಗಿ ಮಾಡುವಂಥ ರೆಸಿಪಿನೇ ಅಂತ ಹೇಳ್ಬೋದು. ದೋಸೆ, ಚಪಾತಿ ಮತ್ತು ಪೂರಿ, ರೈಸ್ಗೂ ಸಹ ಇದೆಲ್ಲ ಸೂಟಬಲ್ ಆಗುತ್ತೆ. ಎಲ್ಲದ್ರ ಜೊತೆ ಕಾಂಬಿನೇಷನ್ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ ಇದು. ಬಟ್ ಕ್ವಿಕ್ಕಾಗಿ ಬೇಗನೆ ಮಾಡ್ಕೋಬೋದು. ಸೊ ನಾನಿಲ್ಲಿ ಮಸ್ಟರ್ಡ್ ಆಯಿಲ್ನ ಹಾಕ್ಕೊಂಡಿದ್ದೀನಿ, ಹೆಲ್ತಿಗೆ ತುಂಬ ಒಳ್ಳೆಯದಂತ. ಅದಾದ ನಂತರ ಸಾಸಿವೆ ಮತ್ತು ಜೀರಿಗೆನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿನ ಹಾಕಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ನೆಕ್ಸ್ಟ್ ಟೊಮೊಟೊನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀವಲ್ಲ, ಅದನ್ನು ಹಾಕಿ ಅದರಲ್ಲೇ ಸ್ಮ್ಯಾಶ್ ಆಗೋವರೆಗೂ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ಯಾರಿಗೆಲ್ಲ ತುಂಬ ಬೇಗನೆ ಅಥವಾ ಕೆಲ್ಸಕ್ಕೆ ಹೋಗೋರು ಇರ್ತಾರೆ, ಬ್ಯಾಚುಲರ್ಸ್ ಇರ್ತಾರೆ, ಅಂಥವರಿಗೆ ಇದು ತುಂಬಾ ಈಸಿ ರೆಸಿಪಿ ಅಂತಲೇ ಹೇಳ್ಬೋದು. ನೋಡ್ತಿದ್ದೀರಾ ಅಲ್ವಾ, ನಾನು ಒಂದು ಟೇಬಲ್ ಸ್ಪೂನ್ ಅರಿಶಿನ ಪುಡಿ ಹಾಕಿದ್ದೀನಿ. ನಿಮಗೆ ರುಚಿಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಉಪ್ಪನ್ನ ಹಾಕ್ಕೊಳ್ಳಿ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಬಿಸಿ ರೈಸ್ ಜೊತೆ ಒಂದೊಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಮತ್ತು ಲಾಸ್ಟಲ್ಲಿ ತೆಂಗಿನಕಾಯಿ ತುರಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಕರಿಬೇವು ಮತ್ತು ಕೊತ್ತಂಬರಿನ ಹಾಕ್ಕೋಬೋದು. ಸೊ ನನ್ನ ಹತ್ರ ಇರಲಿಲ್ಲ, ಸ್ಕಿಪ್ ಮಾಡಿದ್ದೀನಿ. ಇರೋರು ನೀವು ಹಾಕ್ಕೊಳ್ಳಿ. ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಬೇಯಿಸ್ಕೊಳ್ಳಿ. ಗೊಜ್ಜು ಟೈಪ್ ಬರಬೇಕು ಅಲ್ಲಿವರೆಗೂ. ಬಟ್ ಸು ಟೇಸ್ಟು ಸೂಪರಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ರೈಸ್ ಜೊತೆ ಎಲ್ಲದರ ಜೊತೆಯೂ ತುಂಬಾ ಚೆನ್ನಾಗಿರುತ್ತೆ. ರೈಸ್ ಜೊತೆ ಇದಕ್ಕೆ ಕಾಂಬಿನೇಷನ್ ಮೊಸರು ಹಾಕ್ಕೊಂಡು ಊಟ ಮಾಡ್ತಾ ಸೈಡಲ್ಲಿ ಉಪ್ಪಿನಕಾಯಿ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. Thank you for watching.